ಇನ್ನು ಭಟ್ಕಳ ತಾಲೂಕಿನ ಜಾಲಿಪಟ್ಟಣ ಪಂಚಾಯತ್ 3 ವಾರ್ಡುಗಳಿಗೆ ಅನುದಾನ ನೀಡುವಲ್ಲಿ ತಾರತಮ್ಯ ಮಾಡಿದ್ದಾರೆ ಎಂದು ಆಗ್ರಹಿಸಿ 3 ವಾರ್ಡಿನ ಸದಸ್ಯರು ಶನಿವಾರ ಜಾಲಿಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಧರಣಿ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು.
ಜಾಲಿಪಟ್ಟಣ ಪಂಚಾಯತ್ ವ್ಯಾಪ್ತಿಯ ward number 9 Devinagar, ward number 2 Karagadde, ward number 8 Dodmane ಭಾಗದ ಸದಸ್ಯರು ಅನುದಾನ ನೀಡುವಲ್ಲಿ ಮಾಡಿದ ತಾರತಮ್ಯ ಆಗ್ರಹಿಸಿದ್ದು, ನಮ್ಮ ವಾರ್ಡಿಗೆ ಅನುದಾನ ಒದಗಿಸಲು ತಾರತಮ್ಯ ಮಾಡಿದ್ದಾರೆ. 3 ವಾರ್ಡಿನಲ್ಲಿ ಕಡು ಬಡವ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಜನರೇ ಅಧಿಕವಾಗಿದ್ದು, ಮೂಲಭೂತ ಸೌಕರ್ಯಗಳು ಇಲ್ಲದೆ ತೀರಾ ಹಿಂದುಳಿದಿದೆ. ಮೂಲಭೂತ ಸೌಕರ್ಯಗಳೇ ಸಿಗುತ್ತಿಲ್ಲ ಎಂದು ಆಗ್ರಹಿಸಿದರು. ರಸ್ತೆ, ಚರಂಡಿ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಬಹಳ ಇದ್ದು, ಕಡುಬಡವರಿಗೆ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಇತ್ತೀಚೆಗೆ ಬಿಡುಗಡೆಯಾದ ಅನುದಾನ ಹಂಚಿಕೆಯಲ್ಲಿ ಮುಂದುವರೆದ ವಾರ್ಡಿಗೆ ಹಣ ನೀಡಿದ್ದು ನಮ್ಮ ವಾರ್ಡಿಗೆ ತಾರತಮ್ಯ ಆಗಿದೆ. ಊರಿನ ಸಮಸ್ಯೆ ಮನಗಂಡು ತಾವುಗಳು ಕೂಡಲೇ ಸ್ಪಂದಿಸುತ್ತೀರಾ ಎಂದು ನಂಬಿದ್ದೇವೆ. ನಮ್ಮ ವಾರ್ಡಿನಲ್ಲಿ ಮುಖ್ಯವಾಗಿ ಅಭಿವೃದ್ಧಿ ಪ್ರಸ್ತಾಪಗಳು ಅಡಿಯಲ್ಲಿ ಹಲವಾರು ಯೋಜನೆಗಳನ್ನು ಆರಂಭಿಸಬೇಕಾಗಿದೆ. ಈ ಯೋಜನೆಗಳು ನಮ್ಮ ಗ್ರಾಮದ ಆರ್ಥಿಕ ಪರಿಸ್ಥಿತಿ ಹಾಗೂ ಜೀವನ ಮಟ್ಟವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಈ ಯೋಜನೆಗಳನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಅನುದಾನವನ್ನು ಅನುಮೋದಿಸುವಂತೆ ವಿನಂತಿಸಿದರು. ಈಗಾಗಲೇ 2023 ಹಾಗೂ 2024ನೇ ಸಾಲಿನಲ್ಲಿ ಸಾಲು ಸಾಲು ಅನುದಾನಗಳು ಬಿಡುಗಡೆಯಾಗಿದ್ದು, ಲಕ್ಷ ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಆದರೆ ಮೇಲೆ ತಿಳಿಸಿದ ಹಾಗೆ ನಮ್ಮ 3 ವಾರ್ಡ್ಗಳನ್ನು ಬಿಟ್ಟು ಉಳಿದ ಎಲ್ಲ ವಾರ್ಡಿಗೂ 2023-24ನೇ ಸಾಲಿನಲ್ಲಿ ಬಂದ ಪೂರ್ತಿ ಅನುದಾನವನ್ನು ಬಿಡುಗಡೆ ಮಾಡಿದೆ. ಸೌಜನ್ಯಕ್ಕೂ ಚುನಾಯಿತ ಸದಸ್ಯರಾದ ನಮ್ಮನ್ನು ಈ ಅನುದಾನ ಹಂಚಿಕೆಯಲ್ಲಿ ಗಣನೆಗೆ ತೆಗೆದುಕೊಳ್ಳದಿರುವುದು ವಿಷಾದವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದರೆ, ಇದು ಭಟ್ಕಳ ತಾಲೂಕಿನ ಜಾಲಿ ಪಟ್ಟಣ ಪಂಚಾಯತಲ್ಲಿ ನಾನು ಇವತ್ತು ನಿಮ್ಮ ಮೂಲಕ ತಿಳಿಪಡಿಸುವುದೇನೆಂದರೆ, ಪಟ್ಟಣ ಪಂಚಾಯತಲ್ಲಿ 2 ವರ್ಷದಲ್ಲಿ 4 ಬಾರಿ ಅನುದಾನ ಬಂದಿದೆ. ಅನುದಾನದಲ್ಲಿ ಕ್ರಿಯಾಯೋಜನೆ ಆಗಿದೆ. ಈ ಕ್ರಿಯಾಯೋಜನೆಗೆ 3 ಜನ ಸದಸ್ಯರಿಗೆ ಯಾವುದೇ ರೀತಿಯ ಒಂದು ಕನಿಷ್ಠ ಒಂದು 10,000 ರೂಪಾಯಿ ಅನುದಾನ ನೀಡದೆ ಭಾರಿ ತಾರತಮ್ಯ ಮಾಡಿದ್ದಾರೆ. ಕಳೆದ 2 ವರ್ಷದಲ್ಲಿ 4 ಬಾರಿ ಅನುದಾನ ಬಂದಿದೆ. 2 SFC ಅನುದಾನ, 2 15ನೇ ಹಣಕಾಸು ಅನುದಾನ. ಇದರ ಅಡಿಯಲ್ಲಿ ಒಟ್ಟಿಗೆ 2 ಕೋಟಿ ಅನುದಾನ ಬಂದಿದೆ. ಈ ಅನುದಾನದಲ್ಲಿ ಈ BJP ಬೆಂಬಲಿತ ಸದಸ್ಯರಿಗೆ ಯಾವುದೇ ರೀತಿಯ ಒಂದು ಅನುದಾನ ನೀಡದೆ ತಾರತಮ್ಯ ಮಾಡಿದ್ದಾರೆ. ಇದನ್ನು ಅಧಿಕಾರಿಗಳ ಹತ್ರ ಕೇಳಿದಾಗ ಇದು ನಾವು ಮಾಡಲಿಲ್ಲ, ಆಡಳಿತಾಧಿಕಾರಿ ತಹಸೀಲ್ದಾರ್ ಮಾಡಿದ್ದು ಅಂತ ಸಬೂಬನ್ನು ಕೊಡ್ತಾರೆ. ಆಡಳಿತಾಧಿಕಾರಿ ತಹಸೀಲ್ದಾರ್ನ ಕೇಳಿದರೆ ಇದು ನಾವು ಮಾಡಿದ್ದಲ್ಲ, ಮಾನ್ಯ ಸಚಿವರು ಮಾಡಿದ್ದು ಅಂತ ಹೇಳ್ತಾರೆ. ಇದರಲ್ಲಿ ತಾರತಮ್ಯ ಆಗಿದೆ. ಆದ್ದರಿಂದ ಇವತ್ತು ನಾವಿಲ್ಲಿ ಇನ್ನು 2 ಜನ ಸದಸ್ಯರು ಬರುವವರಿದ್ದಾರೆ. ಈಗಾಗಲೇ ನಾವೆಲ್ಲ ಸೇರಿ ಇಲ್ಲಿ ಧರಣಿ ಕೂತಿದ್ದೀವಿ. ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ನಾವು ಅಧಿಕಾರಿಗಳ ಮೂಲಕ ಈಗ ಕೇಳ್ಕೊಳ್ತಾ ಇದ್ದೇವೆ.
ಸಂಜೆಯ ವೇಳೆ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಸ್ಥಳಕ್ಕೆ ಭೇಟಿ ನೀಡಿ 3 ವಾರ್ಡ್ಗಳ ಸದಸ್ಯರು ನೀಡಿದ ಮನವಿ ಸ್ವೀಕರಿಸಿ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸುತ್ತೇವೆ. ಈ ಹಿಂದೆ ನೀಡಿದ ಅನುದಾನದಲ್ಲಿ ವ್ಯತ್ಯಾಸ ಇದ್ದಲ್ಲಿ ಅಥವಾ ತಾರತಮ್ಯವಾದಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಿಯಾ ಯೋಜನೆಯಲ್ಲಿ ಬದಲಾವಣೆ ಮಾಡುವ ಅಧಿಕಾರ ಮೇಲಾಧಿಕಾರಿಗಳಿಗೆ ಇರುತ್ತದೆ ಎಂದು ಹೇಳಿದರು. ಈ ಕೂಡಲೇ ಇಲ್ಲಿ ನಡೆದಿರುವ ತಾರತಮ್ಯ ಅನುದಾನ ಹಂಚಿಕೆ ಹಾಗೂ ಕಾನೂನು ಬಾಹಿರ ಎಂದು ಪರಿಗಣಿಸಿ ಕೂಡಲೇ ಎಲ್ಲಾ ವಾರ್ಡಿಗೂ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಲೀಲಾವತಿ ಗಜಾನನ ಆಚಾರಿ ಹಾಗೂ ಪದ್ಮಾವತಿ ಸುಬ್ರಾಯ ನಾಯ್ಕ್ ಧರಣಿಯಲ್ಲಿ ಭಾಗಿಯಾಗಿದ್ದರು. ಉದಯ ನಾಯ್ಕ್, Nudisiri news, Bhatkal.